ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳೆ ಪ್ರಾಣ, ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳೆ ಪ್ರಾಣಲಿಂಗ ಪೂಜೆಯ ಮಾಡಿರೋ. ಗಂಗೆಯ ಮುನೆಗಳ ಸಂಗಮದೊಳು ಮಿಂದು, ಗಂಗೆಯ ಮುನೆಗಳ ಸಂಗಮದೊಳು ಮಿಂದು, ಶೃಂಗಾಟದು ಪರಿಯ ರಂಗಮಂಟಪದೊಳು ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳೆ ಪ್ರಾಣಲಿಂಗ ಪೂಜೆಯ ಮಾಡಿರೋ. ವರಭಕ್ತಿ ಜಲವ ನೀಡಿ ಮಜ್ಜನಗೈದು ವಿರತಿ ಗಂಧವನೆ ತೀಡಿ, ವರಭಕ್ತಿ ಜಲವ ನೀಡಿ ಮಜ್ಜನಗೈದು ವಿರತಿ ಗಂಧವನೆ ತೀಡಿ, ಕರಣೇಂದ್ರಿಯಗಳೆಂಬ ಮಿರುಗುವ ಕ್ಷತೆ ಇಟ್ಟು, ಕರಣೇಂದ್ರಿಯಗಳೆಂಬ ಮಿರುಗುವ ಕ್ಷತೆ ಇಟ್ಟು, ಅರಿವೆಂಬ ನಿರ್ಮಲ ಸರಸ ಪುಷ್ಪವ ಸೂಡಿ ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳೆ ಪ್ರಾಣಲಿಂಗ ಪೂಜೆಯ ಮಾಡಿರೋ. ಹರುಷವೆಂಬುವ ಧೂಪವ ಸಮರ್ಪಿಸಿ ವರಬಿಂದು ರುಚಿ ದೀಪವ, ಹರುಷವೆಂಬುವ ಧೂಪವ ಸಮರ್ಪಿಸಿ ವರಬಿಂದು ರುಚಿ ದೀಪವ, ನಿರದೆತ್ತಿ ಪರಿಪೂರ್ಣ ನೈವೇದ್ಯವನೇ ಮಾಡಿ, ನಿರದೆತ್ತಿ ಪರಿಪೂರ್ಣ ನೈವೇದ್ಯವನೇ ಮಾಡಿ, ಅರಿವೆಂಬ ನಿರ್ಮಲ ಸರಸ ಪುಷ್ಪವ ಸೂಡಿ ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳೆ ಪ್ರಾಣಲಿಂಗ ಪೂಜೆಯ ಮಾಡಿರೋ. ಕರದಿಷ್ಟ ಲಿಂಗವಿದೆ ಶರೀರದಲ್ಲಿ ಪರವಸ್ತು ತಾನಾಗಿದೆ. ಕರದಿಷ್ಟ ಲಿಂಗವಿದೆ ಶರೀರದಲ್ಲಿ ಪರವಸ್ತು ತಾನಾಗಿದೆ. ಹೊರವೊಳಗೆರಡೆಂಬ ಹರಿದಾರಿವನೇ ಮೀರಿ, ಹೊರವೊಳಗೆರಡೆಂಬ ಹರಿದಾರಿವನೇ ಮೀರಿ, ಗುರು ಸಿದ್ಧನಂಘ್ರಿಯೋಳು ಬೆರೆದೆ ಕಮಯ ನಾಗಿ ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳೆ ಪ್ರಾಣ ಲಿಂಗ ಪೂಜೆಯ ಮಾಡಿರೋ. ಗಂಗೆಯ ಮುನೆಗಳ ಸಂಗಮದೊಳು ಮಿಂದು ಶೃಂಗಾಟದು ಪರಿಯ ರಂಗ ಮಂಟಪದೊಳು ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳೆ ಪ್ರಾಣಲಿಂಗ ಪೂಜೆಯ ಮಾಡಿರೋ.
ಇದು ಮಹಾಶಿವಯೋಗಿ ಸರ್ಪಭೂಷಣ ಶಿವಯೋಗಿಗಳ ಒಂದು ಪದ್ಯ. ಅವ್ರದ್ದೊಂದು ಕೃತಿ ಇದೆ, ಕೈವಲ್ಯ ಕಲ್ಪವಲ್ಲರಿ. ವಲ್ಲರಿ ಅಂದರೆ ಬಳ್ಳಿ ಅಂತ ಅರ್ಥ. ಅಂದರೆ ಇಬ್ರು ಶಿವಯೋಗಿಗಳು, ಇಬ್ರು ಯೋಗಿಗಳೇ ಕೂತು ಚರ್ಚೆ ಮಾಡ್ತಾ ಇದ್ದಾರೆ. ಸರ್ಪಭೂಷಣ ಶಿವಯೋಗಿಗಳು ಇದನ್ನ ರಚನೆ ಮಾಡಬೇಕು ಅಂತ ಶುರು ಮಾಡಿದಾಗ ಅವ್ರ ಸ್ನೇಹಿತರೊಬ್ರು ಕೇಳ್ತಾರೆ, ಯಾಕೆ ಈಗಾಗಲೇ ನಿಜಗುಣಪ್ಪನ ಕೈವಲ್ಯ ಪದ್ಧತಿ ಇದೆಯಲ್ಲ, ನೀವ್ಯಾಕೆ ಶ್ರಮ ತಗೊಳ್ತೀರಾ? ಆವಾಗ ಅವ್ರು ಹೇಳ್ತಾರೆ, ಹೌದು, ನಿಜಗುಣಪ್ಪನ ಕೈವಲ್ಯ ಪದ್ಧತಿ ಇದೆ, ನಾನು ಅದಕ್ಕೊಂದು ಸಣ್ಣ ಬಳ್ಳಿ ಹಬ್ಬಿಸ್ತಾ ಇದ್ದೀನಿ. ಅದಕ್ಕೆ ಅವರು ಕೈವಲ್ಯ ಕಲ್ಪವಲ್ಲರಿ ಅಂತ ಹೆಸರಿಡ್ತಾರೆ. ವಲ್ಲರಿ ಅಂದ್ರೆ ಬಳ್ಳಿ.
ಕಲ್ಪ ಅಂತಂದ್ರೆ ಅದು ಶ್ರೇಷ್ಠವಾದದ್ದು, ಬೇಡಿದ್ದನ್ನು ಕೊಡ್ತಕ್ಕಂಥದ್ದು. ಕಲ್ಪವೃಕ್ಷ ಅನ್ನೋ ಕಲ್ಪನೆ ಇದೆಯಲ್ಲ, ಹಾಗೆ ಕಲ್ಪವಲ್ಲರಿ. ಕೈವಲ್ಯ ಅನ್ನುವಂಥದ್ದೇ ಅಂತಿಮವಾದಂಥದ್ದು. ಕೇವಲ ಅನ್ನೋ ಶಬ್ದದಿಂದ ಬಂದಿದೆ ಅದು. ಕೇವಲ ಅಂದ್ರೆ ಅದು ಸೊನ್ನೆ, ಶೂನ್ಯ ಅಂತ ಹೇಳ್ತೀವಲ್ಲ, ಹಾಗೆ ಆ ಶೂನ್ಯ ಸಂಪಾದನೆಯನ್ನು ಮಾಡೋದು ಅಥವಾ ಕೈವಲ್ಯವನ್ನು ಪಡೆಯೋದು. ಕೈವಲ್ಯ ಪಡೆಯೋದು ಬೇರೆ, ಕೈಲಾಸ ಪಡೆಯೋದು ಬೇರೆ. ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಕೈಲಾಸಕ್ಕೂ ಕೈವಲ್ಯಕ್ಕೂ ವ್ಯತ್ಯಾಸ ಇದೆ. ಕೈಲಾಸ ಅನ್ನುವಂಥದ್ದು ಒಂದು ನಿರ್ದಿಷ್ಟ ಜಾಗದ ಕಲ್ಪನೆ. ಪುರಾಣದಲ್ಲಿ ಒಂದು ಜಾಗದ ಕಲ್ಪನೆ ಅಂದ್ರೆ ಅದೊಂಥರ ಭೋಗ ಭೂಮಿ. ಅದಕ್ಕೆ ಚಾಮರಸ ಪ್ರಭುಲಿಂಗ ಲೀಲೆಯಲ್ಲಿ ಹೇಳ್ತಾನೆ, ಭೋಗ ಭೂಮಿಯ ಭೋಗ ತನುವಿನ ಲಾಗದನುಪಮ ಸಿದ್ಧಿ, ಕರ್ಮೋದ್ಯೋಗ ಭೂಮಿಯ ಕರ್ಮ ತನುವಿನ ಲಲ್ಲದರಿಂದೇ ಯೋಗ ಯೋಗ್ಯರು ಯೋಚಿಸುತ್ತ ಭೂಭಾಗದಲ್ಲಿ ಮಾನವ ಶರೀರಿಗಳಾಗಿ ಸಾಧಿಸಿ ನಿಜವನರಿವರು ಗಿರಿಜೆ ಕೇಳೆಂದ ಶಿವ ಹೇಳೋದು. ಅಂದ್ರೆ ಈ ಕೈವಲ್ಯ, ವೈಕುಂಠ, ಕೈಲಾಸ, ವೈಕುಂಠ, ಬ್ರಹ್ಮಲೋಕ ಇವ ಈ ಕಲ್ಪನೆ ಏನಿದೆಯಲ್ಲ, ಇದು ಮತ್ತೆಲ್ಲೂ ಬೇರೆ ಕಡೆ ಇಲ್ಲ. ಮೊದಲು ತಿಳ್ಕೊಂಡಿದ್ರು ಸತ್ ಮೇಲೆ ಮೇಲೆಲ್ಲ ಹೋಗ್ತಾರೆ, ಕೆಲವು ದಿವಸ ಏನು ಆರಾಮಾಗಿ ಆನಂದವಾಗಿರ್ತಾರೆ ಅಂತ ಹೇಳಿ. ಲೌಕಿಕ ಭೋಗಗಳ ಅಪೇಕ್ಷೆ ಏನಿದೆ ಅದು ಶರೀರದ ಅಪೇಕ್ಷೆ. ಅದನ್ನು ಅನುಭವಿಸಕ್ಕೆ ಇಲ್ಲಿಗೆ ಭೂಮಿ ಮೇಲೆ ಬರಬೇಕು. ಆವಾಗ ಈಗಿನ ತರ ಸಂಪರ್ಕ ಸಾಧನಗಳಿರ್ಲಿಲ್ಲ. ಪ್ರಾಯಶಃ ಆಗ್ಲೂ ಅಮೆರಿಕಾದಲ್ಲಿ, ಆಸ್ಟ್ರೇಲಿಯಾದಲ್ಲಿ, ಆಫ್ರಿಕಾದಲ್ಲಿ, ಅಂದ್ರೆ ಹೊಸ ಖಂಡಗಳು ಅಂತ ಏನ್ ಕಂಡಿಡಿದ್ರಲ್ಲ ಇವರೆಲ್ಲ, ಆಗ್ಲೂ ಕೂಡ ಆ ಖಂಡಗಳಿದ್ವು, ಅಲ್ಲಿ ಜನಸಂಖ್ಯೆನೂ ಇತ್ತು, ಜನನೂ ಇದ್ರು. ಬೇರೆ ಬೇರೆ ಖಂಡಗಳಲ್ಲಿ ಜೀವಾತ್ಮ ಜನಿಸ್ತಾ ಇತ್ತು, ಬೇರೆ ಬೇರೆ ಸುಖಭೋಗಗಳನ್ನು ಅನುಭವಿಸ್ತಾ ಇತ್ತು. ಒಟ್ಟು ಲೌಕಿಕ ಸುಖಭೋಗದ ಅಪೇಕ್ಷೆ ಇದ್ರೆ, ತನುವಿನ ಅಪೇಕ್ಷೆ ಇದ್ರೆ ಇಲ್ಲಿಗೆ ಬರ್ಬೇಕು. ಅದನ್ನು ಕೈಲಾಸ ಅಂತಿದ್ರು. ಅಂದ್ರೆ ಪುಣ್ಯ ಮಾಡಿ ಮಾಡಿ ಶ್ರೀಮಂತರ ಗರ್ಭದಲ್ಲಿ ಹುಟ್ಟೋದು, ಪಾಪ ಮಾಡಿ ಬಡವರ ಗರ್ಭದಲ್ಲಿ ಭಿಕ್ಷುಕರಾಗಿ ಅಥವಾ ರೋಗಿಗಳಾಗಿ, ಕೊರತೆಯಲ್ಲಿ ಹುಟ್ಟೋದು ಬಡತನ, ಸಮೃದ್ಧತೆಯಲ್ಲಿ ಹುಟ್ಟೋದು ಶ್ರೀಮಂತಿಕೆ, ಸಮೃದ್ಧತೆಯ ಸ್ವರ್ಗ, ಕೊರತೆ ನರಕ ಅಂತ ಭಾವಿಸ್ಕೊಂಡಿದ್ರು. ಈಗ ಗೊತ್ತಾಯ್ತು, ವಿಜ್ಞಾನ ಯುಗ ಬಂದ್ಮೇಲೆ ಗೊತ್ತಾಯ್ತು ಸ್ವರ್ಗ ನರಕ ಎಲ್ಲೂ ಇಲ್ಲ. ಅದನ್ನ 12ನೇ ಶತಮಾನದಲ್ಲಿ ಬಸವಣ್ಣವರು ಹೇಳಿದ್ರು, ದೇವಲೋಕ ಮರ್ತ್ಯಲೋಕವೆಂಬ ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಿದ್ರು. ಆದ್ರೆ ಬಹಳ ಜನ ಅದನ್ನ ಮರೆತು ಬಿಟ್ಟಿದ್ರು. ಅದಕ್ಕೆ ಇವಾಗ ಪರಮಾತ್ಮ 16, 17ನೇ ಶತಮಾನದ ನಂತರ ವಿಜ್ಞಾನದ ರೂಪದಲ್ಲಿ ಅದನ್ನು ಹೇಳಿಸ್ದ. ಬಸವಣ್ಣವ್ರ ಮಾತು ಕನ್ನಡ ಬಿಟ್ಟು ಆಚೆ ಹೋಗಿರ್ಲಿಲ್ಲ, ಕನ್ನಡದಲ್ಲೂ ಕೂಡ ಎಲ್ರಿಗೂ ಸಿಕ್ಕಿರ್ಲಿಲ್ಲ.
ಅವರು ಮತ್ತೆ ಸ್ವರ್ಗ ವೈಕುಂಠ ಅವರೇ, ಬೇರೆಯವ್ರು ಇರ್ಲಿ, ಏನು ಶಿವಭಕ್ತರು ಅಥವಾ ಲಿಂಗಾಯತ ಧರ್ಮದ ಅನುಯಾಯಿಗಳು ಕೂಡ ವಚನ ಸಾಹಿತ್ಯದ ಸಂಪರ್ಕವನ್ನು ಕಳ್ಕೊಂಡು ಪುಷ್ಪಕ ವಿಮಾನವನ್ನು ತೆಗೆದುಕೊಂಡು ಬಂದರು ಶಿವಗಣಗಳು, ಅದಕ್ಕೆ ಹೋಗ್ತಾ ಇದೀಯಾ ಅಂತ ಈಗಲೂ ಮಂತ್ರ ಹೇಳ್ತಾರೆ. ಹೌದಲ್ರಿ ಮಹಂತೇಶ? ಮಹಂತೇಶ ಈಗಲೂ ಪುಷ್ಪಕ ವಿಮಾನದ ಮಂತ್ರ ಹೇಳ್ತಾರಲ್ಲ ಸತ್ತಾಗ, ಕೈಲಾಸದಿಂದ ಪುಷ್ಪಕ ವಿಮಾನ ಬಂತು ಕೈಲಾಸಕ್ಕೆ ಹೋಗ್ತಾರೆ ಅಂತ ಹೇಳಿ ಈಗಲೂ ಸಹಿತ ಮಂತ್ರ ಹೇಳ್ತಾರೆ. ಅದು ಬರೋದು ಇಲ್ಲ, ಅದೆಲ್ಲೋ ಹೋಯ್ತು ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಆ ಪದ್ಧತಿ ಸರಿಯಾದದ್ದಲ್ಲ. ಏನಿದ್ರು ಮರ್ತ್ಯದಲ್ಲಿಯೇ ಸಾಧಿಸ್ಬೇಕು. ಮತ್ತೆ ಒಂದು ವೇಳೆ ನಮಗೆ ಸಾಧಿಸಕ್ಕಾಗಲಿಲ್ಲ ಮರ್ತ್ಯದಲ್ಲಿ ಹುಟ್ಟು ಬರ್ಬೇಕು. ಪುನರಪಿ ಜನನಂ ಪುನರಪಿ ಮರಣಂ ಅದೇ ಸುಳ್ಳಲ್ಲ. ಅದನ್ನ ಇವರು ವಿಚಾರವಾದಿಗಳು ನಾಸ್ತಿಕರು ಏನಾದ್ರು ಹೇಳ್ಕೊಂಡು ಹೋಗ್ಲಿ, ಬಸವ ತತ್ವ ಅದನ್ನ ಒಪ್ಪಲ್ಲ ಅಂತ ತತ್ವದ ಮೇಲೆ ಹಾಕ್ಬಿಟ್ಟಿದ್ದಾರೆ. ಬಸವಣ್ಣವ್ರ ತತ್ವದಲ್ಲೂ ಅದನ್ನು ಒಪ್ಪುತ್ತೆ. ನೀವು ಎಲ್ಲಿ ತನಕ ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಕ್ಕಾಗಲ್ವೋ ಮತ್ ಮತ್ತೆ ಹುಟ್ಟು ಬರ್ಲೇಬೇಕು. ಅದು ಗೊತ್ತಿಲ್ಲ, ಎಲ್ಲಿ ಹುಟ್ತೀವಿ, ಹೇಗೆ ಹುಟ್ತೀವಿ, ಯಾವಾಗ ಹುಟ್ತೀವಿ ಅಂತ ಗೊತ್ತಿಲ್ಲ ಅಷ್ಟೇ. ಅಂದ್ರೆ ಇಲ್ಲಿ ಕೈವಲ್ಯ ಅನ್ನೋದಕ್ಕೂ ಕೈಲಾಸ ಅನ್ನೋದಕ್ಕೂ ವ್ಯತ್ಯಾಸ ಇದೆ ಅಂತ ಎಷ್ಟೆಲ್ಲ ಹೇಳಿದೆ ನಿಮಗೆ. ಕೈವಲ್ಯ ಅನ್ನುವಂಥದ್ದು ಅದು ಸತ್ತ ಮೇಲೆ ಗಳಿಸುವಂಥದ್ದಲ್ಲ, ಇದ್ದಾಗಲೇ ಆನಂದದ ಸ್ಥಿತಿ, ಪರಮಾನಂದದ ಸ್ಥಿತಿ ಅದು ಕೈವಲ್ಯ ಅನ್ನುವಂಥದ್ದು. ಅದನ್ನ ಪಡಿಬೇಕು, ಪ್ರತಿಯೊಬ್ರು ಪಡಿಬೇಕು. ಅಂದ್ರೆ ಇದೇ ಜನ್ಮದಲ್ಲಿ ಪಡಿತೀವಿ ಅಂತ ಏನು ಹೇಳಕ್ ಬರಲ್ಲ. ಸುಮ್ಮನೆ ಈ ಏನು ಭಾವನೆ ಹುಟ್ಟಿಸ್ಬಿಟ್ರು ಕೆಲವರು ಅಂತಂದ್ರೆ, ನೀನು ಗುರುಪುತ್ರನ ಆಗ್ಬಿಟ್ರೆ ನಿನಗೆ ಮತ್ತೆ ಜನ್ಮ ಇಲ್ಲ ಅನ್ನೋ, ಅದು ನಿಮ್ಮ ಸಮಾಧಾನಕ್ಕೆ ಹೇಳ್ಕೋಬಹುದು, ನಿಮ್ಮ ಗುರುಗಳು ಹೇಳ್ಬೋದು, ನಿಮ್ಮ ಶಿಷ್ಯರು ಹ್ಞೂ ಅನ್ಬೋದು. ಆದ್ರೆ ಶಿವಯೋಗವನ್ನ ಸಾಧಿಸಿ ಸಂಪೂರ್ಣತೆಯನ್ನು ಪಡೆಯುವವರೆಗೆ, ಐಕ್ಯ ಸ್ಥಿತಿಯನ್ನು ಪಡೆಯುವವರೆಗೂ ಎಲ್ಲರೂ ಹುಟ್ಟಿ ಬರ್ಬೇಕು, ಸಾಯಲೇಬೇಕು. ಹುಟ್ಟೋದು ಸಾಯೋದು ಇರೋದೇ. ಅದು ಎಲ್ಲಿ ಹುಟ್ತೀವಿ, ಯಾವಾಗ ಹುಟ್ತೀವಿ, ಹೇಗೆ ಹುಟ್ತೀವಿ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ ಕ್ಷಣಕ್ಕೆ ಇಲ್ಲ ಅಂತ ನಿರಾಕರಿಸಕ್ ಬರಲ್ಲ, ಗೊತ್ತಾಯ್ತಲ್ಲ. ಅದನ್ನ ಬೇಕಾದಷ್ಟು ವಚನಗಳಲ್ಲಿ ಹೇಳ್ಬೋದು. ಅವರು ವಚನವನ್ನು ಎಲ್ಲ ಓದಲ್ಲ, ತಮಗೆ ಯಾವ್ದು ಅನುಕೂಲಕರ ವಚನ ಇರುತ್ತೋ, ತಮ್ಮ ನಂಬಿಕೆಗೆ ಯಾವ್ದು ಅನುಕೂಲಕರ ವಚನ ಇರುತ್ತೋ ಅದನ್ನ ತಗೊಂಡು ಒಬ್ಬೊಬ್ಬ ಒಂದೊಂದು ಬುದ್ಧಿವಂತ, ಅದನ್ನೇ ಶರಣರು ಬಹುಬುದ್ಧಿಯ ಜಡರು ಅಂತ ಕರೀತಾರಂತವ್ರಿಗೆ. ಅಂದ್ರೆ ಅವ್ರು ಬುದ್ಧಿವಂತರೇ, ಆದ್ರೆ ಚೈತನ್ಯವನ್ನು ಕಳ್ಕೊಂಡಿದ್ದಾರೆ. ಅವ್ರಿಗೆ ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಪ್ರಾಮಾಣಿಕತೆಯನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಅವರು ಅವ್ರ ಬದುಕು ಸಾಮಾನ್ಯವಾಗಿ ನಾಸ್ತಿಕರ ತರ ಅಥವಾ ಉಡಾಫೆ ತರ ಮಾತಾಡ್ತಕ್ಕಂಥವ್ರು. ಆಮೇಲೆ ಧರ್ಮ, ವಿವೇಕ, ಸಾಧನೆ, ಮುಕ್ತಿ ಅಥವಾ ಲಿಂಗಾಂಗ ಸಾಮರಸ್ಯ ಇನ್ನು ಒಪ್ಪಲಾರದೆ ಇರ್ತಕ್ಕಂಥವ್ರು, ಅವರು ಭಕ್ತಿ ಮಾರ್ಗದಲ್ಲಿ ಇದೀವಿ ಅಂತ ತರ ನಟಿಸಿದ್ರು ಕೂಡ ಅದು ಒಳಗೆ ಹೊರಗೆ ಬೇರೆ ಬೇರೆ ಆಗಿರುತ್ತೆ. ಒಳಗೊಂದು ಅವ್ರ ಜೀವನ ಬೇರೆನೇ ಇರ್ತದೆ, ವೇದಿಕೆ ಬಿಟ್ಟು ಇಳಿದ್ರೇನೆ ಬೇರೆ ಆಗಿರ್ತದೆ.
ವೇದಿಕೆ ಬಿಟ್ಟು ಹೇಳಿದ್ರೆ ಬೇರೆ ಆಗಿರ್ತದೆ, ಅಥವಾ ರಾತ್ರಿ ಮತ್ತೇನೇನೋ ದುಶ್ಚಟಗಳು ದುರ್ಗುಣಗಳಿಗೆ ಬಲಿಯಾಗಿರ್ತಾರೆ. ಆದ್ರಿಂದ ಅಂಥವ್ರ ಮಾತನ್ನು ನಾವು ತಗೊಳ್ಬೇಕಾದ ಅಗತ್ಯ ಇಲ್ಲ. ಇಲ್ಲಿ ನಮಗೆ ಶರಣರು ಕೈವಲ್ಯ ಸಾಧಕರು ಅಂದ್ರೆ ಸರ್ಭೂಷಣ ಶಿವಗಳಿರ್ಬೋದು, ಬಾಲ್ಯಲ್ ಮಹಾಂತ ಶಿವಯೋಗಿಗಳಿರ್ಬೋದು, ಆಮೇಲಿಂದ ನಿಜಗುಣ ಶಿವಯೋಗಿಗಳಿರ್ಬೋದು, ಮಹಾಲಿಂಗರಂಗರು ಅಂತ ಬರ್ತಾರೆ, ಮುಪ್ಪಿನ ಷಡಕ್ಷರಿಗಳು, ಇವರೆಲ್ಲ ಕೈವಲ್ಯ ಸಾಹಿತ್ಯವನ್ನು ಕೊಟ್ಟಂತಹವರು. ಬಸವಣ್ಣನವರ ಮಾರ್ಗದಲ್ಲಿ ಇದ್ಕೊಂಡು ಬಸವಣ್ಣನವರ ಮಾರ್ಗವನ್ನೇ ಅನುಸರಿಸ್ತಾ, ಇಷ್ಟಲಿಂಗ ಪದ್ಧತಿಯನ್ನ ಅನುಸರಿಸ್ತಾ ಅವರು ಕೈವಲ್ಯ ಸಾಹಿತ್ಯವನ್ನು ಕೊಟ್ಟಂತಹವ್ರು. ತುಂಬಾ ಅದ್ಭುತವಾದ ಸಾಹಿತ್ಯ ಅದು, ಬಹಳ ಅದ್ಭುತವಾದ ಸಾಹಿತ್ಯ. ಪದ್ಯಗಳು ತುಂಬಾ ಚೆನ್ನಾಗಿ ಇರ್ತವೆ, ಹಾಡ್ಲಿಕ್ಕೂ ಅಷ್ಟೇ ಚಂದ ಮತ್ತು ಅದರ ಅರ್ಥಗಳು ಅಷ್ಟೇ ಅದ್ಭುತ, ಮತ್ತೆ ಸಾಹಿತ್ಯ ಅದ್ಭುತವಾದ ಸಾಹಿತ್ಯ ಇದೆ. ಇಲ್ಲಿ ಸರ್ಭೂಷಣ ಶಿವಗಳು ಅಂತಹದ್ದೊಂದು ಪದ್ಯ ಇದು. ಇದು ಬಹಳ ಮುಂದುವರೆದಂಥ ಸಾಧಕರಿಗೆ ಹೇಳಿರುವಂಥದ್ದು ಇದು. ಇಷ್ಟಲಿಂಗ ಪೂಜೆಯನ್ನು ಮಾಡಿ ಮಾಡಿ ಅವನ ಮನಸ್ಸು ಏಕಾಗ್ರಗೊಂಡಾಗ ಪ್ರಾಣಲಿಂಗ ಪೂಜೆ ಪ್ರಾರಂಭ ಆಗುತ್ತೆ. ಇಷ್ಟಲಿಂಗಕ್ಕೆ ಮಜ್ಜನ, ಇಷ್ಟಲಿಂಗಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲ ಬೇಕಲ್ವಾ, ಹೂವು ಪತ್ರೆ ಎಲ್ಲ ಬೇಕು, ಇಷ್ಟಲಿಂಗ ಪೂಜೆಗೆ ಬೇಕು. ಇಷ್ಟಲಿಂಗ ಪೂಜೆ ಮಾಡೋದಕ್ಕೆ ಮುಂಚೆ ಸ್ನಾನ ಮಾಡ್ತೀವಿ. ಆದ್ರೆ ಪ್ರಾಣಲಿಂಗ ಪೂಜೆ ಮಾಡ್ಬೇಕಾದ್ರೆ ಈ ಸ್ನಾನ ಬೇಡ ಅಂತ ಹೇಳಲ್ಲ ಅವ್ರು. ಈ ಸ್ನಾನ ಅಗತ್ಯ ಇಲ್ಲ, ಅದು ಹೆಂಗ್ ಬೇಕಾದ್ರೂ ಇರ್ರಿ, ಯಾವ್ದೋ ತರ ಇರ್ರಿ, ಕೊಳಕೊಳಕ್ಕಾಗಿರಿ ಅಂತ ಎಲ್ಲೂ ಹೇಳಲ್ಲ, ಶರಣರು ಹೇಳಲ್ಲ, ಕೈವಲ್ಯ ಸಾಹಿತಿಗಳು ಹೇಳಲ್ಲ. ಮಧ್ಯೆ ಅವಧೂತ ಪರಂಪರೆ ಬಂತು, ಕೆಲವರು ಆ ಥರ ಬದುಕಿದ್ರು. ಆದ್ರೆ ಅದು ಶರಣರ ಮಾರ್ಗ ಸಮ್ಮತ, ಶರಣ ಸಮ್ಮತ ಮಾರ್ಗ ಅಲ್ಲ ಅದು. ಏನೇನೋ ತಿನ್ನೋದು, ಏನೇ ಯಾವ್ಯಾವ್ದೋ ನೀರು ಕುಡಿಯೋದು, ಹೇಗೇಗೋ ಬದುಕೋದು, ಅದನ್ನೇ ಅದು ಏನೋ ಅವ್ರು ಹೇಳಿದ್ದು ಒಂದೆರಡು ಮಾತು ನಿಜ ಆಗ್ಬಿಟ್ರೆ ಅವಧೂತರು ಅಂತ ಹೇಳ್ಬಿಟ್ಟು ಅವ್ರ ಶಿಷ್ಯರು ಅವ್ರನ್ನ ಮೇಲೇರಿಸ್ಬಿಡ್ತಾರೆ. ಅವ್ರು ಹೇಗಾದ್ರು ಬದುಕಲಿ, ಹುಚ್ಚರಿರ್ಲಿ ಶರಣರಿರ್ಲಿ, ಶಿಷ್ಯರಿಂದ ಮೇಲೆ ಬಂದ್ಬಿಡ್ತಾರೆ. ಎಲ್ಲೋ ಕೆಲವರು ಅದರಲ್ಲೂ ಜ್ಞಾನಿಗಳು ಇರ್ಬೋದು, ಇಲ್ವೇ ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ ಹೆಚ್ಚು ಜನ ವಾಮ ಮಾರ್ಗದಲ್ಲಿ ಅಥವಾ ಒಂದ್ ರೀತಿ ನೋಡಿದ್ರೆ ಅಸಹ್ಯ ರೀತಿಯಲ್ಲಿ ಬದುಕ್ತಿರ್ತಾರೆ. ಆದ್ರೆ ಸಿದ್ಧಪುರುಷರು ಅಂತ ತಮಗ್ ತಾವು ತಿಳ್ಕೊಂಡಿರ್ತಾರೋ ಅಥವಾ ಅವ್ರ ಶಿಷ್ಯರು ಏರಿಸ್ತಾರೋ ಗೊತ್ತಿಲ್ಲ. ಆದ್ರೆ ಶರಣ ಮಾರ್ಗದಲ್ಲಿ ನಿಧಾನವಾಗಿ ಸಾಧನೆ ಮಾಡಬೇಕು, ಕ್ರಮಬದ್ಧವಾಗಿ ಸಾಧನೆ ಮಾಡಬೇಕು. ಜೊತೆಗೆ ಇಷ್ಟಲಿಂಗ ಪೂಜೆಯನ್ನು ಮಾಡ್ತಾ ಮಾಡ್ತಾ ಏಕಾಗ್ರತೆಯನ್ನು ಸಾಧಿಸ್ಬೇಕು. ಏಕಾಗ್ರತೆಯನ್ನು ಸಾಧಿಸ್ತಾ ಸಾಧಿಸ್ತಾ ಪ್ರಾಣಾಯಾಮದಲ್ಲಿ ಬಲ್ಲಿದನಾಗಿ ಪ್ರಾಣವನ್ನು ನಿಯಂತ್ರಣ ಮಾಡಿ ಆ ಮನಸ್ಸನ್ನು ಏಕಾಗ್ರಗೊಳಿಸಿದಾಗ ಅವನಿಗೆ ಒಳಗಡೆಯಿಂದ ಆನಂದ ಶುರುವಾಗುತ್ತೆ. ಅದೇ ಪ್ರಾಣಲಿಂಗ ಪೂಜೆ. ಅದೇ ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳೆ ಪ್ರಾಣಲಿಂಗ ಪೂಜೆಯ ಮಾಡಿ ಗಂಗೆ ಯಮುನೆಗಳ ಸಂಗಮದೊಳು ಮಿಂದು. ಇಲ್ಲಿ ಗಂಗೆ ಯಮುನೆಗಳ ಸಂಗಮ, ಅಲ್ಲಿ ಹೊರಗಡೆ ನಾವು ಬಿಸಿನೀರು ಸ್ನಾನ ಮಾಡ್ತೀವೋ, ತಣ್ಣೀರು ಸ್ನಾನ ಮಾಡ್ತೀವೋ, ಶವರ್ ಬಾತ್ ಏನಾರು ಮಾಡ್ಲಿ ಮಾಡ್ಕೊಳ್ಳಿ. ಅದನ್ನ ಲಿಂಗ ಪೂಜೆಗೆ ಹೋಗ್ಬೇಕಾದ್ರೆ, ಧ್ಯಾನಕ್ಕೆ ಹೋಗ್ಬೇಕಾದ್ರೆ ಸ್ನಾನ ಮಾಡೋದು ತುಂಬಾ ಒಳ್ಳೇದು, ಖುಷಿ ಕೊಡುತ್ತೆ. ಆಮೇಲೆ ಅದಾದ್ಮೇಲೆ ಮುಂದೆ ಏನ್ ಮಾಡ್ಬೇಕು? ಒಳಗಡೆ ಗಂಗೆ ಯಮುನೆಗಳ ಸಂಗಮ ಸ್ಥಾನ ಅಂತಿದೆ, ಅಂದ್ರೆ ಸುಷುಮ್ನ ನಾಡಿ ಅಂತ ಕರೀತಾರೆ ಅದಕ್ಕೆ.
ಗಂಗೆ ಯಮುನೆ ಅಂದ್ರೆ ಈಡಾನಾಡಿ ಪಿಂಗಳನಾಡಿ ಅಂತ ಇಟ್ಕೊಂಡ್ರೆ ಮಧ್ಯೆ ಸಂಗಮ ಅಥವಾ ತ್ರಿವೇಣಿ ಸಂಗಮ, ಇಲ್ಲಿ ಸಾಹಿತ್ಯಕ್ಕೆ ಅನುಕೂಲವಾಗುವ ಹಾಗೆ ಗಂಗೆ ಯಮುನೆಯರ ಸಂಗಮ ಅಂತ ಬಳಸಿದ್ದಾರೆ. ಆದ್ರೆ ಮಧ್ಯನಾಡಿ ಸುಷುಮ್ನ ನಾಡಿ ಅಂತ ಇದೆ, ಅದರಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು. ಅದನ್ನ ಸುಷುಮ್ನ ನಾಳವೆಂಬ ನಾಡಿ ಉದಕವ ತಿದ್ದಿ ಅಂತ ಪ್ರಭುದೇವರು ಏನು ಹೇಳ್ತಾರಲ್ಲ, ಅದು ಅದನ್ನು ಸಾಧಿಸ್ಬೇಕು. ಮಧ್ಯಮ ಮಾರ್ಗ ಅಂತ ಕರೆದ್ರು ಕೆಲವರನ್ನ, ಸುವರ್ಣ ಮಾರ್ಗ ಅಂತ ಕರೆದ್ರು. ಅಂದ್ರೆ ಎಡಬಲದಲ್ಲಿ ಚರಿಸ್ತಾ ಇರ್ತದೆ ನಮ್ಮ ಉಸಿರು ಹೆಚ್ಚಾಗಿ, ಎಡದಲ್ಲಿ ಇರ್ಬೋದು, ಕೆಲವು ಸಾರಿ ಬಲದಲ್ಲಿ ಇರ್ಬೋದು. ಎಡದಲ್ಲಿ ಚಲಿಸಿದಾಗ ತಂಪು, ಅದು ಚಂದ್ರನಾಡಿ. ಬಲದಲ್ಲಿ ಚಲಿಸಿದಾಗ ಸೂರ್ಯನಾಡಿ, ಈಡ ಪಿಂಗಳ ಅಂತ ಹೇಳ್ತಾರೆ. ಈ ಎರಡನ್ನೂ ಅತಿಗಳೆದು ಮಧ್ಯದಲ್ಲಿ ನಿಂತಾಗ, ನೆಲೆ ನಿಂತಾಗ ಅದು ಸಮಾಧಾನದ ಸ್ಥಿತಿ, ಧ್ಯಾನದ ಸ್ಥಿತಿ ಬರುತ್ತೆ. ಅದೇ ಸ್ನಾನ. ಗಂಗೆ ಯಮುನೆಗಳ ಸಂಗಮದೊಳು ಮಿಂದು ಶೃಂಗಾಟದುಪರಿಯ ರಂಗಮಂಟಪದೊಳು. ಶೃಂಗಾಟದುಪರಿ, ಉಪರಿ ಅಂದ್ರೆ ಮೇಲ್ಭಾಗ, ಇಲ್ಲಿ ಶೃಂಗ ಅಂದ್ರೆ ಶಿಖರ ಅಥವಾ ಮೇಲ್ಭಾಗ, ನೆತ್ತಿ, ಅದು ಸಹಸ್ರಾರ ಚಕ್ರ ಅಂತ ಕರೀತಾರೆ. ಶೃಂಗಾಟದುಪರಿಯ ರಂಗಮಂಟಪದೊಳು, ಆ ರಂಗಮಂಟಪದಲ್ಲಿ ಪೂಜೆ ಮಾಡ್ರಪ್ಪ ಅಂತ ಪ್ರಾಣಲಿಂಗ ಪೂಜೆಯನ್ನ. ಗಂಗೆ ಯಮುನೆಯಲ್ಲಿ ಸ್ನಾನ ಮಾಡಿ ಅಂದ್ರೆ ಅದು 1 ವರ್ಷ, 2 ವರ್ಷ, 5 ವರ್ಷ, 10 ವರ್ಷಕ್ಕೆ ಸಾಧನೆ ಮಾಡೋದಲ್ಲ. ಕೆಲವು ಸಾರಿ ಜನ್ಮ ಜನ್ಮಗಳು ಕಾಯ್ಬೇಕಾಗಿ ಬರ್ಬೋದು. ಆದ್ರೆ ನಾವು ಸಿದ್ಧವಾಗಿರ್ಬೇಕು ಸಾಧನೆ ಮಾಡ್ಲಿಕ್ಕೆ. ಇಷ್ಟಲಿಂಗ ಪೂಜೆಯಲ್ಲಿ ಬೇಜಾರಾಗ್ಲಾರ್ದ ಹಾಗೆ ಕಾಯಕ ದಾಸೋಹ ನಡೆಸ್ಕೊಳ್ತಾ, ಅಹಂಕಾರಿಗಳಾಗಲಾರ್ದೆ, ಉಡಾಫೆ ಮಾರ್ಗವನ್ನು ಹಿಡಿಲಾರ್ದೆ, ಅವಿವೇಕದಿಂದ ಅಹಂಕಾರ ಬರ್ತದೆ. ಆ ಅವಿವೇಕ ಅಹಂಕಾರಗಳನ್ನು ಮೆಟ್ಟಿ ನಿಲ್ಲೋದನ್ನು ಭಕ್ತ ಮೊದಲು ಕಲಿಬೇಕು. ಇಷ್ಟಲಿಂಗ ಪೂಜೆಯಲ್ಲಿ ಅವು ಕೆಲವು ಸಣ್ಣ ಪುಟ್ಟ ಸಿದ್ಧಿಗಳು ಬಂದ ಕೂಡಲೇ ಈ ಅಹಂಕಾರ ಅವಿವೇಕಗಳು ಮೈಯತ್ತ ಅವರೇನು ಸಾಧನೆ ಮಾಡಿರಂಗಿಲ್ಲ. ಇನ್ನು ಕೆಲವರು ಲಿಂಗ ಪೂಜೆನೇ ಬಿಟ್ಬಿಡ್ತಾರೆ, ಪ್ರಾಣಲಿಂಗ ಸ್ಥಿತಿಗೂ ಇರಲ್ಲ. ಅಷ್ಟೇ ಅಲ್ಲ, ಸಾಮಾನ್ಯ ಮನುಷ್ಯರಷ್ಟು ಅವರು ಯೋಗ್ಯರಾಗಿರಲ್ಲ. ಇಷ್ಟಲಿಂಗ ಪೂಜೆ ಬಿಟ್ಬಿಟ್ಟು ನಾವೆಲ್ಲ ಆಗ್ಬಿಟ್ಟಿದೀವಿ ಅಂತ ತಿಳ್ಕೊಂಡ್ಬಿಡ್ತಾರೆ. ಈ ಭ್ರಮೆ ಇದೆಯಲ್ಲ, ಅದು ಮನುಷ್ಯನನ್ನು ಬಹಳ ಕೆಡಿಸ್ತದ, ಬಹಳ ಕೆಡಿಸುತ್ತೆ. ಆದ್ರಿಂದ ಭ್ರಮೆಗೆ ಬೀಳಬಾರ್ದು ಭಕ್ತ, ಬಹಳ ಎಚ್ಚರಿಕೆಯಿಂದ ತನ್ನ ನಿಜ ಸ್ವರೂಪ. ಯಾಕೆ ಬಸವಣ್ಣವ್ರು ಮತ್ತೆ ಅಷ್ಟೊಂದು ವಚನಗಳಲ್ಲಿ ತಮ್ಮನ್ನು ತಾವು ಆತ್ಮವಿಮರ್ಶೆ ಮಾಡಿಕೊಂಡು ಅಂದಣವನೇರಿದ ಸೊಣಗನಂತೆ ಕಂಡಡೆ ಬಿಡೋದು ಮುನ್ನಿನ ಸ್ವಭಾವನು, ಸುಡು ಸುಡು ಮನವಿದು ವಿಷಯಕ್ಕೆ ಹರಿಯುವುದು. ಬಸವಣ್ಣವರೇ ಹಾಗೆ ಹೇಳಿರ್ಬೇಕಾದ್ರೆ ನಾವು ಎಷ್ಟು ದಿವಸ ಬೇಕಾಗತ್ತಪ್ಪ ನಮ್ಮ ಮನಸ್ಸನ್ನ ಈ ನಾಯಿತನವನ್ನು ಮಾಡಿಸೋದಕ್ಕೆ, ಬಿಡಿಸೋದಕ್ಕೆ ಎಷ್ಟು ಸಾಧನೆ ಮಾಡ್ಬೇಕಾಗತ್ತೆ ನಾವು. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಸಾಧನೆ ಮಾಡೋದ್ರಲ್ಲಿ ಬೇಸರ ಪಟ್ಕೋಬಾರ್ದು, ಅಹಂಕಾರಿಗಳು ಆಗಬಾರ್ದು. ಹಾಗೆ ಮಾಡ್ತಾ ಮಾಡ್ತಾ ಹೋದ್ರೆ ಆವಾಗ ಸುಷುಮ್ನ ನಾಡಿಯ ಸಿದ್ಧಿ ಅಂದ್ರೆ ವಿಕಾರಗಳೆಲ್ಲ ಕಡಿಮೆ ಆಗ್ತಾ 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 ಸಮಾಧಾನ, ಶಾಂತಿ, ಆನಂದದ ಸ್ಥಿತಿ ಸ್ವಲ್ಪ ಮಟ್ಟಿಗೆ ಬರುತ್ತೆ. ಅಂದು ಅದು ಕೂಡ ಮೋಕ್ಷ ಅಲ್ಲ.
ಅದು ಅಂತಿಮ ಸ್ಥಿತಿ ಅಲ್ಲ. ಅದು ಮುಂದೆ ಹೇಳ್ತಾರೆ, ಶೃಂಗಾಟದ ಪರಿಯ ರಂಗಮಂಟಪದೊಳು ಲಿಂಗ ಪೂಜೆಯ ಮಾಡಿರು, ವರಭಕ್ತಿ ಜಲವ ನೀಡಿ ಮಜ್ಜನಗೈದು ವಿರತಿ ಗಂಧವನೆ ತೀಡಿ ಕರಣೇಂದ್ರಿಯಗಳೆಂಬ ಮಿರುಗು ಅಕ್ಷತೆ ಇಟ್ಟು ಅರಿವೆಂಬ ನಿರ್ಮಲ ಸರಸ ಪುಷ್ಪವ ಸೂಡಿ ಲಿಂಗ ಪೂಜೆಯ ಮಾಡಿರೋ. ವಿರತಿ ಎಂಬ ಜಲದಲ್ಲಿ, ವಿರತಿ ಎಂಬುವ ಮಡಿ, ಸಾರಿ, ಏನು ವರಭಕ್ತಿ, ವರಭಕ್ತಿ ಜಲವ ನೀಡಿ, ಭಕ್ತಿ ರಸ ಅದೇ ಮಜ್ಜನ ಜಲ ನೀರು, ವರಭಕ್ತಿ ಜಲವ ನೀಡಿ ಮಜ್ಜನಗೈದು ಮಜ್ಜನ ಮಾಡಿಸಿ ವಿರತಿ ಗಂಧವನ್ನೇ ತೀಡಿ. ಗಂಧ ಅಂದ್ರೆ ಶುದ್ಧವಾದ ತಂಪಾದ ವಿರತಿ ಭಾವ. ಅಂದ್ರೆ ಕಾಮಭಾವ ಇದ್ದಲ್ಲಿ ಅಲ್ಲಿ ಶಾಂತಿ ಸಮಾಧಾನ ಇರಲ್ಲ, ಅಲ್ಲಿ ಗದ್ದಲ, ಅಲ್ಲಿ ಮನಸ್ತಾಪ, ಅಲ್ಲಿ ಹಿಂಸೆ, ಕೊರತೆ, ಚಡಪಡಿಕೆ ಇದೆಲ್ಲ ಇರ್ತದೆ. ಗೊತ್ತಾಯ್ತಲ್ವಾ? ಅದನ್ನ ಬಿಟ್ಟು ಶಾಂತವಾಗಿರ್ತದೆ, ಅದೇ ವಿರತಿ ಭಾವ, ಅದೇ ಗಂಧ. ವಿರತಿ ಎಂಬ ಏನು ವರಭಕ್ತಿ ಜಲವ ನೀಡಿ ಮಜ್ಜನಗೈದು ವಿರತಿ ಗಂಧವನ್ನೇ ತೀಡಿ ಕರಣೇಂದ್ರಿಯಗಳೆಂಬ ಮಿರುಗುವ ಅಕ್ಷತೆ ಇಟ್ಟು. ಕರಣೇಂದ್ರಿಯಗಳಂದ್ರೆ ಇಂದ್ರಿಯಗಳು. ಆ ಇಂದ್ರಿಯಗಳು ಅನ್ನುವಂತಹ ಅಥವಾ ನಾಲ್ಕು ಇಂದ್ರಿಯಗಳಿದಾವಲ್ಲ, ಮನ, ಬುದ್ಧಿ, ಚಿತ್ತ, ಅಹಂಕಾರ, ಅವಕ್ಕೆ ಹೇಳಿದ್ದಾರೆ ಅಂತ ಕಾಣಿಸುತ್ತೆ. ಕರಣೇಂದ್ರಿಯಗಳು ಇವೆ, ಮಿರುಗು ಅಕ್ಷತೆ, ಅಕ್ಷತೆ ಇಡಬೇಕು ಅವನ್ನ ಶುದ್ಧಗೊಳಿಸ್ಕೊಳ್ಳೋದೇ ಅಕ್ಷತೆ. ಅಕ್ಷತೆ ಅಕ್ಕಿ ಕಾಳಂಗೆ ಬೆಳ್ಳಗೆ ಜೊತೆ ಮುಕ್ಕಾಗ್ಲಾರ್ದೆ ಇರ್ತದಲ್ಲ ಅಂಥದ್ದು ಅಕ್ಷತೆಗೆ ಸೂಚಕ ಅದು. ಕರ್ಣೇಂದ್ರಿಯಗಳೆಂಬ ಮಿರುಗುವ ಅಕ್ಷತೆ ಇಟ್ಟು, ಮಿರುಗುವ ಹೊಳೆಯುವ ಅಕ್ಷತೆ ಇಟ್ಟು ಅರಿವೆಂಬ ನಿರ್ಮಲ ಸರಸ ಪುಷ್ಪವ ಸೂಡಿ. ಅರಿವು ಅಂದ್ರೆ ತಿಳುವಳಿಕೆ, ಜ್ಞಾನ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನೋ ವಿವೇಕ ಇದೆಯಲ್ಲ ಅದೇ ಅರಿವು. ಅರಿವೆಂಬ ನಿರ್ಮಲ ಸರಸ ಪುಷ್ಪವ ಸೂಡಿ ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳೆ ಪ್ರಾಣ ಲಿಂಗ ಪೂಜೆಯ ಮಾಡಿರೋ. ಎರಡನೇದ್ರಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ, ಹರುಷವೆಂಬುವ ಧೂಪವ ಸಮರ್ಪಿಸಿ ವರಬಿಂದು ರುಚಿ ದೀಪವ ನಿರದೆತ್ತಿ ಪರಿಪೂರ್ಣ ನೈವೇದ್ಯವನ್ನೇ ಮಾಡಿ. ಅದು ಹಾಡುವಾಗ ಮತ್ತೆ ಅರಿವೆಂಬ ನಿರ್ಮಲ ಹಾಡ್ಬಿಟ್ಟಿದ್ದೀನಿ ಅಲ್ಲ, ನಿರದೆತ್ತಿ ಪರಿಪೂರ್ಣ ನೈವೇದ್ಯವನ್ನೇ ಮಾಡಿ ಮೆರೆವ ತ್ರಿಗುಣವೆಂಬ ವರತಾಂಬೂಲವ ಕೊಟ್ಟು. ಇದನ್ನ ಅರ್ಥ ಮಾಡ್ಕೋಬೇಕು ಕೇಳೋರು. ಅದ ಎರಡು ಸಾರಿ ಹೇಳ್ಬಿಟ್ಟಿದ್ದೀನಿ, ಅದು ನೆನಪಾಗ್ಲಿಲ್ಲ ನನಗೆ. ನಾನು ಪೂರ್ವ ಸಿದ್ಧತೆ ಮಾಡ್ಕೊಂಡು ಬಂದಿರಲಿಲ್ಲ ಈ ಹಾಡು ಹೇಳ್ಬೇಕು ಅಂತ ಹೇಳಿ. ನೀವು ಸಮಯ ಉಳಿಸ್ಕೊಟ್ರಲ್ಲ ನನಗೆ, ಯಾರು ಹಾಡು ಹೇಳಿಲ್ವಲ್ಲ, ಹಂಗಾಗಿ ನನಗೆ ಹೆಚ್ಚು ಸಮಯ ಸಿಕ್ಬಿಡ್ತು ಅಂತ ಹೇಳಿ ಈ ಪದ್ಯ ಆರಿಸ್ಕೊಂಡೆ. ಅದಕ್ಕೆ ಇದನ್ನ ಅರ್ಥ ಮಾಡ್ಕೊಳ್ಳಿ. ಅದು ಎರಡನೇ ನುಡಿ ಹೀಗಿದೆ: ಹರುಷವೆಂಬುವ ಧೂಪವ ಹರುಷವೆಂಬುವ ಧೂಪವ ಸಮರ್ಪಿಸಿ ಹೊರಬಿಂದು ರುಚಿ ದೀಪವ ನಿರದೆತ್ತಿ ಪರಿಪೂರ್ಣ ನೈವೇದ್ಯವನ್ನೇ ಮಾಡಿ ಮೆರೆವ ತ್ರಿಗುಣವೆಂಬ ವರತಾಂಬೂಲವ ಕೊಟ್ಟು. ತ್ರಿಗುಣಗಳು ಅಂದ್ರೆ ಸತ್ವರಜ ತಮಗುಣ, ಅವುಗಳೇ ತಾಂಬೂಲ. ತಾಂಬೂಲಕ್ಕೆ ಎಲ್ಲರೂ ಇದೇ ಸಂಕೇತ ಮಾಡ್ತಾರೆ. ಅಲ್ಲಿ ತಾಂಬೂಲದಲ್ಲಿ ಎಲೆ ಅಡಿಕೆ ಸುಣ್ಣ ಹೇಗಿರುತ್ತಲ್ಲ ಹಾಗೆ ಮೂರು ಸತ್ವ ರಜ ತಮ, ಇವುಗಳನ್ನ ಅದನ್ನೇ ತಾಂಬೂಲವಾಗಿ ಕೊಡಬೇಕು, ಪರಮಾತ್ಮನಿಗೆ ಅರ್ಪಿಸ್ಬೇಕು. ಅಂದ್ರೆ ಅದನ್ನ ಗೆಲ್ಲಬೇಕು, ಅವುಗಳನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು. ನಿರದೆತ್ತಿ ಪರಿಪೂರ್ಣ, ಆ ನಿರಂಜನ ನೀಲಾಂಜನ ಅಂತ ಹೇಳ್ತೀರಲ್ಲ ನೈವೇದ್ಯ, ಆ ಕರ್ಪೂರ ಬೆಳಗುವಾಗ ಆ ಪರಿಪೂರ್ಣ ಭಾವ ಇರಬೇಕು. ಪರಿಪೂರ್ಣ ಭಾವ ಅಂದ್ರೆ ನಾನು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಅದಕ್ಕೆ ಹರುಷವೆಂಬ ಧೂಪ, ಹರುಷ ಅಂದ್ರೆ ಸಂತೋಷ. ಯಾವಾಗ ಸಂತೋಷ ಬರುತ್ತೆ ಅಂದ್ರೆ ಪರಮಾತ್ಮನಿಗೂ ನಮ್ಮ ನಡುವೆ ಬೇಡಿಕೆಗಳಿರ್ಬಾರ್ದು. ಅದು ಮೊದಲಿಗೆ ಏನ್ ಭಕ್ತರಾದಾಗ ಬೇಡಿಕೆ ಮಾಡಬಾರ್ದು ಅಂತ ಹೇಳಲ್ಲ. ಪ್ರಾಣಲಿಂಗ ಪೂಜೆಯ ಸ್ಥಿತಿಗೆ ಹೋಗುವಾಗ ನೀವು ಅದನ್ನ ಕೊಡು, ಇದನ್ನ ಕೊಡು, ನನಗೆ ಇದನ್ನ ಕೊಡು ಅಂತ ಬರೇ ಬೇಡಿಕೆನೇ ಇತ್ತಂದ್ರೆ ನಿಮ್ಗೆ ಸಂತೋಷ ಆಗಲ್ಲ. ಅದಕ್ಕೆ ಬೇಡಿಕೆಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಕಡಿಮೆ ಮಾಡಬೇಕು. ಅದು ಸಂತೋಷದ ಮೂಲ. ಹರುಷವೆಂಬುವ ಧೂಪವ ಸಮರ್ಪಿಸಿ ಹೊರಬಿಂದು ರುಚಿ ದೀಪವ ನಿರದೆತ್ತಿ ಪರಿಪೂರ್ಣ ನೈವೇದ್ಯವನ್ನೇ ಮಾಡಿ ಮೆರೆವ ತ್ರಿಗುಣವೆಂಬ ವರತಾಂಬೂಲವ ಕೊಟ್ಟು ಲಿಂಗ ಪೂಜೆಯ ಮಾಡಿರೋ. ಕೊನೆ ನುಡಿಯಲ್ಲಿ ಹೇಳ್ತಾರೆ, ಕರದಿಷ್ಟ ಲಿಂಗವಿದೆ ಶರೀರದಲ್ಲಿ ಪರವಸ್ತು ತಾನಾಗಿದೆ. ಅಂದ್ರೆ ಕರದ ಇಷ್ಟಲಿಂಗಕ್ಕೂ ಒಳಗಡೆ ಇರ್ತಕ್ಕಂಥ ಪ್ರಾಣಲಿಂಗಕ್ಕೂ ಪರವಸ್ತುವಿಗೂ ಭೇದ ಇಲ್ಲ, ಗಟ್ಟಿಗೊಂಡು ಅದು ಲಿಂಗವಾಗಿದೆ. ಅದಕ್ಕೆ ನಾನು ಹೇಳೋದು ಎಲ್ಲರಿಗೂ, ನೀವು 12ನೇ ಶತಮಾನದಲ್ಲಿ, 15ನೇ ಶತಮಾನದಲ್ಲಿ, 18ನೇ ಶತಮಾನದಲ್ಲಿ ಅವರು ನಿಜವಾದ ಸಾಧಕರಿದ್ರು. ಷಣ್ಮುಖ ಶಿವಯೋಗಿಗಳವರೆಗೆ, ಸ್ವಲ್ಪ ಮಟ್ಟಿಗೆ 10ನೇ ಶಿವಯೋಗಿಗಳವರೆಗೆ, ಬಾಲಿಲ್ಮಾನ್ ಶಿವಗಳು ಇವರೆಲ್ಲ ಅವರು ಯಾವುದೇ ಮೂರ್ತಿ ಪೂಜಕರಿಗೂ ಬೈಯಕ್ಕೆ ಹೋಗ್ಲಿಲ್ಲ. ಅದಕ್ಕೆ ನಾವು ಹೇಳೋದು, ಇಷ್ಟಲಿಂಗ ನಮಗೆ ಅರಿವಿನ ಕುರುಹು, ವಿಶ್ವಾತ್ಮನ ಕುರುಹು ಸರಿ, ಆದ್ರೆ ಬೇರೆ ಮೂರ್ತಿಗಳನ್ನ ಇಟ್ಕೊಂಡವ್ರಿಗೂ ನೀವ್ಯಾರು ಬೈಯಕ್ ಹೋಗ್ಬೇಡಿ. ಯಾಕಂದ್ರೆ ನೀವು ಬಹಳ ಜನ ಬೈಯಕ್ ಹೋಗೋರು ಅಥವಾ ಅವಾಚ್ಯ ಶಬ್ದಗಳನ್ನು ಬಳಸ್ತಕ್ಕಂಥವ್ರು, ಇತರೆ ದೇವತೆಗಳನ್ನು ಹಾಸ್ಯ ಮಾಡ್ತಕ್ಕಂಥವ್ರು, ನೀವು ಇಷ್ಟಲಿಂಗದಲ್ಲೂ ನೀವು ಸಾಕ್ಷಾತ್ಕಾರ ಪಡೆದಿಲ್ಲ ಅಂತ ಅರ್ಥ ಆಗ್ಬಿಡುತ್ತದು. ಇಷ್ಟಲಿಂಗವನ್ನು ಅರ್ಥ ಮಾಡ್ಕೊಂಡಿಲ್ಲ, ಇಷ್ಟಲಿಂಗ ಪೂಜೆ ಮಾಡೋದೇ ಇಲ್ಲ ಎಷ್ಟೋ ಜನ, ಅವರೇ ಬೇರೆಯವ್ರಿಗೆ ಬೈತಕ್ಕಂಥದ್ದು. ಅದಕ್ಕೆ ಬೈಬಾರ್ದು. ಅವರು ತಮ್ಮ ದೇವತೆ ಬಗ್ಗೆ, ರಾಮಕೃಷ್ಣ ಪರಮಹಂಸ ದೇವಿನ ಇಟ್ಕೊಂಡಿದ್ರು, ದೇವಿ ಮೂರ್ತಿ ಇಟ್ಕೊಂಡಿದ್ರು, ಅವ್ರಿಗೆ ಸಾಕ್ಷಾತ್ಕಾರ ಆಗ್ಲಿಲ್ವಾ? ಅವ್ರಿಗೆ ಆನಂದದ ಸ್ಥಿತಿಗೆ ಏರಿದ್ರಲ್ಲ. ಆದ್ರಿಂದ ಇಷ್ಟಲಿಂಗ ನಮ್ಮ ಪೂಜ್ಯ ವಸ್ತು, ನಮಗೆ ಲಿಂಗಾಯತರಿಗೆ ಇಷ್ಟಲಿಂಗ ಪೂಜ್ಯ ವಸ್ತು. ಅದನ್ನ ದೇವರು ಅಂತಾನೂ ಹೇಳ್ಬೇಡಿ. ಇಷ್ಟಲಿಂಗ ನಮ್ಮ ಧರ್ಮದ ದೇವರು ಅಂತಂದ್ರೆ ನಿಮ್ದು ವ್ಯಾಖ್ಯಾನ ಸರಿಯಾಗಲ್ಲ. ಇಷ್ಟಲಿಂಗ ವಿಶ್ವದ ಕುರುಹು, ವಿಶ್ವಾತ್ಮನ ಕುರುಹು ಹಂಗೆ ಹೇಳ್ಬೇಕು. ನಮ್ಮ ದೇವ್ರು ಇಷ್ಟಲಿಂಗ ಅಂದ್ರೆ ಮತ್ತೆ ಬೇರೆ ದೇವ್ರಿಗೆ ಯಾಕೆ ಬೈತೀರ ನೀವು?
ಇಷ್ಟಲಿಂಗ ದೇವರ ಕುರುಹು ಅಂತ ಯಾರು ಹೇಳಲ್ಲ, ಅದು ವಿಶ್ವದ ಆಕಾರದಲ್ಲಿದೆ, ವಿಶ್ವಾತ್ಮನ ಕುರುಹು ಅಷ್ಟೇ. ಅದು ಕುರುಹು, ಅದು ವಿಶ್ವಾತ್ಮನೇ ಅಲ್ಲ, ಅದು ಅದೇ ವಿಶ್ವಾತ್ಮ ಅಲ್ಲ. ಅವರಿಗೆ ಮೂರ್ತಿಯೇ ಅವರಿಗೆ ಎಲ್ಲವೂ ಸರ್ವಸ್ವ. ಆದರೆ ನಮ್ಮ ಶರಣರು ಸ್ಪಷ್ಟವಾಗಿ ಹೇಳ್ತಾರೆ, ಅರುಹ ಪೂಜಿಸಲೆಂದು ಕುರುಹ ಕೊಟ್ಟರೆ ಅರುಹನೇ ಮರೆತು ಕುರುಹ ಪೂಜಿಸುವ ಹೆಡ್ಡರ ನೋಡ. ಅಲ್ಲಂಪ್ರಭುಗಳು ಹೇಳ್ತಾರೆ, ಬಸವಣ್ಣವರು ಹೇಳ್ತಾರೆ, ಬೇರೆಯವರು ಹೇಳ್ತಾರೆ. ಇಷ್ಟಲಿಂಗ ಪೂಜೆ ಮಾಡೋರು ಪ್ರಾಣಲಿಂಗ ಪೂಜೆಯನ್ನು ಅರಿದೇ ಹೋದ್ರೆ ನೀವು ಹೆಡ್ರು ಅಂತ ತಿಳ್ಕೊಂಡು ನಮಗೆ ಬೈದಿದ್ದಾರೆ. ಅದಕ್ಕೆ ಅದನ್ನ ನಾವು ಎಚ್ಚರಿಕೆಯಲ್ಲಿ ಇಟ್ಕೊಳ್ಬೇಕು. ಅದಕ್ಕೆ ಇನ್ಮೇಲೆ ನಾನು ಎಲ್ಲ ಗುರುಗಳಿಗೆ ಈಗ ಈ ಏನು ಈ ಕನೇರಿ ಸ್ವಾಮಿಯ ಘಟನೆಯಿಂದ ನೀವು ಎಲ್ಲರೂ ಪಾಠ ಕಲಿಬೇಕು. ನಾವು ಈಗ ಅಂದ್ರೆ ಉಡಾಫೆ ತರ ಮಾತಾಡಕ್ ಹೋದ್ರೆ ನಮ್ಮನ್ನ ವಿಧಿ ಒಂದ್ ದಿವ್ಸ ಅಲ್ಲ ಒಂದ್ ದಿವ್ಸ ಕೆಳಗೆ ಹಾಕುತ್ತೆ, ಯಾರನ್ನೂ ಬಿಡಲ್ಲ ಅದು. ಅದಕ್ಕೆ ಇನ್ನೊಬ್ಬರ ಮನಸ್ಸು ನೋಯಿಸ್ಬಾರ್ದು. ಅವ್ರು ಯಾರೇ ಇರ್ಲಿ, ಅವ್ರ ಪೂಜೆ ಮಾಡ್ತಾರಲ್ಲಪ್ಪ. ಈಗ ಆಂಜನೇಯನ್ ಪೂಜೆ ಮಾಡ್ತೀರ ಬೆಳಗ್ಗೆ ಎದ್ದ ಕೂಡ್ಲೆ 5 ಗಂಟೆಗೆ, ಅವನಿಗೆ ಯಾಕೆ ಬೈತೀರಾ? ಒಬ್ಬ ಇನ್ಯಾರೋ ಗಣಪತಿ ಪೂಜೆ ಮಾಡ್ತೀರಾ, 5 ಗಂಟೆಗೆ ಎದ್ದಿದ್ದಾನ ಅವನು. ನೀವು ಲಿಂಗ ಪೂಜೆ ಮಾಡೋರು ಅಕಸ್ಮಾತ್ 8 ಗಂಟೆಗೆ ಎದ್ರಿಂದ ನೀವು ಅವನಿಗೆ ಬೈಯಕ್ಕೆ ಅಧಿಕಾರ ಏನಿದೆ? ಬೈಯ ಅಧಿಕಾರ ಇಲ್ಲ. ಅವತ್ತು ನೀವು ಕಳ್ಕೊಂಡ್ರಿ. ನೀವು ಸೂರ್ಯವಂಶಿಗಳಾದ್ರೆ ತಡವಾಗಿ ಎದ್ದು, ಯಾವಾಗಲೂ ಎದ್ದು ಯಾವ ಪೇಪರ್ ಓದಿ, ಆಮೇಲೆ ತಲೆಯಲ್ಲೆಲ್ಲ ರಾಜಕೀಯದ ಕೊಳಕ್ ತುಂಬಿಕೊಂಡು ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅನ್ಕೊಂಡು ಊಟದ ಟೈಮ್ಗೆ ಹೋಗಿ ಸ್ನಾನ ಮಾಡಿ ಲಿಂಗ ಪೂಜೆ ಮಾಡ್ಕೊಂತೀನಿ ಅಂತ ಹೇಳಿ ಮಾಡಿದ್ರೆ ಅದು ಯಾವ ಇಷ್ಟಲಿಂಗ ಪೂಜೆ ಆಗತ್ತದು? ಆದ್ರಿಂದ ನಾವು ಇತರರಿಗೆ ಸೌಹಾರ್ದಯುತವಾಗಿ ಬದುಕೋದನ್ನು ಕಲಿಬೇಕು. 21ನೇ ಶತಮಾನದಲ್ಲಿ ನಾವು ಇದೀವಿ. ಇನ್ನೊಬ್ಬ ಯಾರೋ ಪೂಜಕ ಇದ್ದಾನೆ ಅಂದ್ರೆ, ಸಾಧಕ ಇದ್ದಾನೆ ಅಂದ್ರೆ ಅವನ ಸದ್ಗುಣಗಳನ್ನು ಗೌರವಿಸಿ, ಅವನ ವಿವೇಕವನ್ನು ಗೌರವಿಸಿ ನಾವು ಅವನಿಂದ ಕಲಿಯೋದಿದ್ರೆ ಕಲಿಬೇಕೇ ಹೊರತು ನಿನ್ನ ಮೂರ್ತಿ ಸರಿ ಇಲ್ಲ, ನೀನ್ ಯಾಕೆ ಪೂಜೆ ಮಾಡ್ತೀಯ, ಆಂಜನೇಯನ್ ಯಾಕೆ ಪೂಜೆ ಮಾಡ್ತೀಯ ಅಂತ ಬೈಯೋ ಅಧಿಕಾರ ನಿಮ್ಗೆ ಯಾರಿಗೂ ಇಲ್ಲ. ಯಾಕಂದ್ರೆ ಇಷ್ಟಲಿಂಗ ಪೂಜೆಯನ್ನು ನೀವು ಸರಿಯಾಗಿ ಮಾಡ್ತಾ ಇಲ್ಲ. ಆದ್ರಿಂದ ಇಷ್ಟಲಿಂಗ ಪೂಜೆಯನ್ನು ಮಾಡೋದು ಕಲ್ತ್ಕೊಳ್ಳಿ ಚೆನ್ನಾಗಿ. ಆಮೇಲೆ ಇಷ್ಟಲಿಂಗ ಪೂಜೆಯಲ್ಲಿ ನೀವು ನಿಪುಣರಾದ್ರಿ ಅಂದ್ರೆ ಇನ್ನೊಬ್ರಿಗೆ ಬೈಯಕ್ಕೆ ಹೋಗಲ್ಲ ನೀವು. ಯಾಕೆ ಬೈತ? ಯಾಕೆ ಎಷ್ಟೋ ಜನ ನಮ್ಮ ಮುಸಲ್ಮಾನ್ ಸೂಫಿ ಸಂತರ ಜೊತೆಗೆ ನಮ್ಮ ಲಿಂಗಾಯತರು ಗುರುಗಳು ಶಿರಹಟ್ಟಿ ಫಕೀರ್ ಸ್ವಾಮಿಗಳಿರ್ಬೋದು, ಬೇರೆ ಬೇರೆಯವ್ರು ಲಿಂಗ ಪೂಜಕರಿದ್ರು ಕೂಡ ಬೇರೆಯವ್ರನ್ನ ಎಲ್ಲರನ್ನೂ ಆರಾಧಿಸ್ತಿದ್ರು. ಆಮೇಲೆ ನಮ್ಮ ಕರಿಬಸವೇಶ್ವರರು, ಕೊಟ್ಟೂರು ಕರಿಬಸವೇಶ್ವರರು ಇದ್ರು, ಶಿಶುನಾಳ ಶರೀಫರು ಇದ್ರು, ಅವರೆಲ್ಲ ಎಲ್ಲರೂ ಒಟ್ಟಾಗಿ ಬದುಕಿದ್ದಾರೆ. ಬಾಲ್ಯಲ್ ಮಹಂತ ಶಿವಗಳ ಹತ್ರ ಶರೀಫರು ಹೋಗಕ್ಕೆ ಹೆದರ್ತಿದ್ರು ಅವ್ರು, ಯಾಕಂದ್ರೆ ಅವ್ರು ಕುಡ್ತಾ ಮಾಡ್ತಿದ್ರು. ಹಾಗಾಗಿ ಅವ್ರು ಬಹಳ ದೊಡ್ಡ ಶಿವಯೋಗಿಗಳಪ್ಪ, ಅವರ ಮುಂದೆ ನಾವು ನಿಲ್ಲೋಕ್ಕೂ ಯೋಗ್ಯರಲ್ಲ ಅನ್ನುವ ಭಾವನೆ ಶಿಶುನಾಳ ಶರೀಫರಿಗಿತ್ತು. ಶರೀಫರ ಬಗ್ಗೆ ಗೌರವ ಬಾಲ್ಯಲ್ ಮಹಂತ ಶಿವಯೋಗಿಗಳಿಗಿತ್ತು. ಈ ಒಂದು ಸಮನ್ವಯತೆಯನ್ನ ನಾವು ಕಲ್ತ್ಕೊಳ್ಳೇಬೇಕು. ಇವಾಗ ನಮ್ಮ ಧರ್ಮವನ್ನು ಹೇಳೋಣ, ಆದ್ರೆ ಇತರರನ್ನ ಟೀಕಿಸುವ, ನಿಂದಿಸುವ ಅಧಿಕಾರವನ್ನು ಬಸವಣ್ಣವ್ರು ಯಾರಿಗೆ ಕೊಟ್ಟಿದ್ದಾರೆ? ನಾವು ಆ ಮಠವನ್ನು ಮುಟ್ಟಿದೀವ? ಮುಟ್ಟಿದ ಮೇಲೆ ಯಾರನ್ನು ನಿಂದಿಸುವ ಅಗತ್ಯವೂ ಇಲ್ಲ, ಟೀಕಿಸುವ ಅಗತ್ಯವೂ ಇಲ್ಲ. ಆದ್ರಿಂದ ಅದನ್ನ ನಾವು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ರು ಕೂಡ ಪಾಠ ಕಲಿಬೇಕು, ಹೊಸ ಹೊಸದನ್ನ ಕಲಿಬೇಕು, ಜೊತೆಗೆ ಸಾಧನೆಯನ್ನ ಶುರು ಮಾಡ್ಬೇಕು. ಬೇಗ ಎದ್ದು ಸ್ನಾನ ಪೂಜೆ ಮುಗಿಸ್ಕೊಂಡು ವಾಕಿಂಗ್ ಮಾಡಿ. ಇನ್ಮೇಲೆ ಇಷ್ಟು ದಿವಸ ಏನ್ ಮಾಡ್ತಿದ್ರು, ವಾಕಿಂಗ್ ಮುಗಿಸ್ಕೊಂಡೆಲ್ಲ ಮಾಡ್ತಾ ಇದ್ರಿ. ವಾಕಿಂಗ್ ಮುಗಿಸ್ಕೋಬೇಡಿ, ನಿಮ್ ಶಿಷ್ಯರನ್ನು ಬೇಗ ಎಬ್ಸಿ 5 ಗಂಟೆಗೆ ಎದ್ದೇಳಿಸೋ ರೂಢಿ ಮಾಡಿ. ಆವಾಗ ಅವರು ನೀವು ಕೂಡ್ಕೊಂಡು ಪೂಜೆ ಮಾಡಿ ಆಮೇಲೆ ವಾಕಿಂಗ್ ಹೋಗಿ, ಆ ಥರ ಮಾಡ್ಬೋದಲ್ಲ. ಅದಕ್ಕೆ ಲಿಂಗ ಪೂಜೆಯಲ್ಲಿ ನಿಷ್ಣಾತರಾದ್ರೆ ನೀವು ಯಾರಿಗೂ ಬೈಯೋ ಅಗತ್ಯ ಇಲ್ಲ. ಬೈಯೋದ್ರಿಂದ ಸಮಾಜವನ್ನು ಕಟ್ಟಕ್ಕಾಗಲ್ಲ, ಸಂಘಟನೆಯನ್ನು ಕಟ್ಟಕ್ಕಾಗಲ್ಲ. ಆದ್ರಿಂದ ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಣ. ಏನು ಈ ಪರವಸ್ತು ಅಂದ್ರೆ ಪ್ರತಿಯೊಬ್ಬರಲ್ಲೂ ಇದೆ ಇದು. ಪ್ರಾಣಲಿಂಗ ಬರೀ ಲಿಂಗಾಯತರಿಗಿದೆ, ಬೇರೆಯವ್ರಿಗಿಲ್ಲ ಅಂತಲ್ಲ. ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಅವ್ರು ಅದ್ರ ಬಗ್ಗೆ ಅಧ್ಯಯನ ಮಾಡದೇ ಇರ್ಬೋದು, ಅವ್ರು ಅದ್ರ ಗಮನ ಕೊಡದೇ ಇರ್ಬೋದು. ಪ್ರತಿಯೊಬ್ಬರಿಗೂ ಪ್ರಾಣಲಿಂಗ ಇದೆ, ಪರವಸ್ತು ಪ್ರತಿಯೊಬ್ಬರಲ್ಲೂ ಇದೆ. ಕರದಿಷ್ಟ ಲಿಂಗವಿದೆ ಶರೀರದಲ್ಲಿ, ಪರವಸ್ತು ತಾನಾಗಿದೆ. ಹೊರ ಒಳಗೆರಡೆಂಬ ಅರಿದರಿವನೆ ಮೀರಿ ಗುರುಸಿದ್ಧನಂಗ್ರಿಯೋಳ್ ಬೆರದೇಕಮಯವಾಗಿ ಲಿಂಗ ಪೂಜೆ ಮಾಡಿರೋ. ಒಳಗೆ ಹೊರಗೆ ಅನ್ನೋ ಭೇದವನ್ನು ಬಿಟ್ಬಿಡಿ. ಪ್ರಾಣಲಿಂಗ ಸ್ಥಿತಿ ಬಂದ್ಮೇಲೆ ಅದನ್ನು ಬಿಟ್ಟು ನೀವು ಆನಂದವನ್ನು ಅನುಭವಿಸಿ ಎನ್ನುವಂತಹ ಮಾತನ್ನು ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.